ಮೊದಲನೇದಾಗಿ ಈ ಪೇಜನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ. ಮನೆಯ ಲಿವಿಂಗ್ ಏರಿಯಾದಲ್ಲಿ ಕುಳಿತಿರುವ ಧ್ರುವಂತ್ ಜೊತೆ ಮಾತನಾಡುತ್ತಿರುವ ಗಿಲ್ಲಿ ನಟ, ನಿನ್ನ ಬಗ್ಗೆ ಒಂದು ಪುಸ್ತಕ ಬರಿಬೇಕು ಅಂದುಕೊಂಡಿದ್ದೇನೆ, ಅದುವೇ ನಾ ಕಂಡ ಧ್ರುವಂತ್ ಆಚೆಗೆ ಹೋದ ಜೀವಂತ್ ಅಂತ ಅದಕ್ಕೆ ಹೆಸರಿಡ್ತೇನೆ ಅಂತ ಗಿಲ್ಲಿ ಹೇಳ್ತಾರೆ. ಅದಕ್ಕೆ ಪ್ರತ್ಯುತ್ತರವಾಗಿ ಧ್ರುವಂತ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ನಂತರ ಧ್ರುವಂತ್ ಒಂದೊಂದೇ ಪ್ರಶ್ನೆಗಳಿಗೆ ಕೇಳಿದ್ದಾರೆ. ಅದಕ್ಕೆ ಧ್ರುವಂತ್ ಕೂಡ ಫನ್ನಿ ಉತ್ತರಗಳನ್ನು ನೀಡಿದ್ದಾರೆ.